ಇದೆ ನೋಡಿ ಗೈಸ್. ಹಾಯ್ ಇಲ್ಲೇ ಬಂದ್ಬಿಡ್ತು ಗೈಸ್, ಇಲ್ಲೇ ಬಂದ್ಬಿಡ್ತು ಗೈಸ್ ಇದು. ಉಯ್, ನನ್ನ ಹತ್ರ ಬರ್ಬೇಡ, ಅಲ್ಲೇ ಇರು, ಅಲ್ಲೇ ಇರು. ಎಲಿಫೆಂಟ್ ಹಾಯ್. ಓ ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿ Ruchitha Sudhi. Welcome back to my channel. ನಾವಿವತ್ತು ಎಲ್ಲರೂ ಇಡೀ ಫ್ಯಾಮಿಲಿ ಬನ್ನೇರುಘಟ್ಟ ಬಯೋಲಾಜಿಕಲ್ ಪಾರ್ಕಿಗೆ ಬಂದಿದ್ದೀವಿ. ಆ್ಯಕ್ಚುಲಿ ಇವತ್ತು ರಿಪಬ್ಲಿಕ್ ಡೇ, ಸಿಕ್ಕಾಪಟ್ಟೆ ರಶ್ ಇದೆ ಎಲ್ಲ ಕಡೆ. ಸೊ ಬನ್ನಿ ಹೋಗುವ ಎಲ್ಲರೂ. ನೋಡಿ ಎಲ್ಲರೂ ನಮ್ಮ ಮನೆಯವರು, ಮೈ ಅಕ್ಕ, ಮೈ ಜೀಜು, ಮೈ ಮಾಮ್. ಇವ್ರು ಯಾರೋ ಏನೋ ಕೇಳ್ತಾ ಇದ್ದಾರೆ ಸಫಾರಿ ಬಗ್ಗೆ. ಗೈಸ್ ಇರೋ ಬರೋ ಜನ ಎಲ್ಲ ಇಲ್ಲೇ ಇದ್ದಾರೆ ಅನ್ಸ್ತೈತೆ ನನಗೆ ಇವತ್ತು. ಬನ್ನಿ let's go. Hi ಹೇಳಿ ನನ್ನ ವ್ಲಾಗ್. ಹಾಯ್ ಹೇಳಪ್ಪ.
ಹಾಯ್.
ಹಾಯ್. ಈಗ ಎಲ್ಲರೂ ಹಾಯ್ ಎದ್ರು ನಮ್ಮ ಮನೇಲಿ ಗೈಸ್. ಏನೊಂದು ತೋರ್ಸೋಣ ಬನ್ನಿ. ಸೊ ಬನ್ನಿ ಇವತ್ತು ನಂದ್ರಲ್ಲಿ ಮಾಡಿ ರಾಂಗ್ ಮಾಡ್ತೀರಾ, ನಿಂದ್ರಲ್ಲಿ ಏನ್ ಮಾಡ್ಲಿ ನಾನು? ನಮ್ಮ ಅಮ್ಮನ ಫೋನಲ್ಲಿ ಫೋಟೋ ತಕೋತಿದೀವಿ, ಅದಕ್ಕೆ ನನ್ನ ಫೋನಲ್ಲೇ ಎಲ್ಲ ತಕೊಳ್ಳಿ ಅಂತಿದ್ದಾರೆ ಎಲ್ಲ. ನೋಡಿ ಹೆಂಗೆ. ಬನ್ನಿ ಹೋಗುವ. Bannerghatta biological park deposit bag ಏನೋ ಇದು. ಇಲ್ಲಿ ಎಷ್ಟು ಜನ ಯಾಕಲ್ಲ ಹಂಗಾಡ್ತಾವ್ರೆ ಎಲ್ಲಾರು? ಹೌದಾ, ಈಗ್ಲೇ ನಿಂತ್ಕೋಬೇಕಾ? ಅಲ್ಲಿ ಚೆಕಿಂಗ್ ಇದೆ. So we are going like this. ಒಳ್ಳೆ ಜಾತ್ರೆ ತರ ಆಗ್ಬಿಟ್ಟಿದೆ ಗೈಸ್. Checking.
What is ticket? ನಮ್ ಟಿಕೆಟ್ ಇದೆ, ಡೈರೆಕ್ಟ್ ಆಗಿ ಹೋಗ್.
ಓ ನಮ್ಮ ಅಮ್ಮನ ಬ್ಯಾಗಲ್ಲಿ ಬಾಟಲ್ ಇದೆ.
ಅಲ್ಲಿ ಕ್ಯೂ ನೋಡಲ್ಲಿ.
ನಾನು ತುಂಬಾ ಒಳ್ಳೆ ಕೆಲಸ ಮಾಡಿದೀನಿ, ಲೈಕ್ ಆನ್ಲೈನಲ್ಲೇ ಬುಕ್ ಮಾಡ್ಬಿಟ್ಟಿದ್ದೆ. So this is safari zoo. ಬನ್ನಿ let us go. ನೀವು ಟಿಕೆಟ್ ಸ್ಕ್ಯಾನ್ ಹೋಗ್ಬೇಕಾ? ಇಲ್ಲಿದ್ದೀರಾ? ಆಟೋಮೆಟಿಕ್ 5 members scan. ಇನ್ನೇನ್ 1 ಗಂಟೆ ಬಂದ್ಬಿಡಿ. ಚಿಟ್ಟೆ ಉದ್ಯಾನವನ ಇಲ್ಲಿ, AC safari ಇಲ್ಲಿ. ಬನ್ನಿ, will go this side.
Non AC safari.
Non ACನೂ ಇಲ್ಲೇ. ನಾವ್ AC book ಮಾಡಿದೆ ಗೈಸ್. ಬಿಸಿಲು ಬಿಸಿಲು ಇದ್ರೆ ಆಮೇಲೆ ಆಗ್ಬೇಕು. ಮತ್ತೆ ಇನ್ನೊಂದು ಏನು ಅಂದ್ರೆ ಲೈಕ್ ನಾನ್ ACಗೆ ಹಾಫ್ ಆನ್ ಅವರ್ ಇತ್ತು ಅಷ್ಟೇ. ವೇಸ್ ವೇಟಿಂಗ್ ಏರಿಯಾ ಅಂತ ಇದೆ ಗೈಸ್ ಇಲ್ಲಿ, ಅದೇ ಬೋರ್ಡ್. ನಾ ಏನು ಮಾಡೋಕ್ಕಾಗಲ್ಲ. ಬನ್ನಿ let us go. Finally ಇದು ಒಂದು ಸಫಾರಿ ಮಾಡಬೇಕಿತ್ತು ಬೆಂಗಳೂರಲ್ಲಿ ಅನ್ಸುತ್ತೆ ನಾವು, ಇದೊಂದು ಮಿಕ್ಕಿತ್ತು. So finally I'm going. Bus ಅಂತ ನೋಡಿ, ಇದು AC ಬಸ್ಸಾ?
ಬಸ್ಸಲ್ಲಿ ಟ್ರಾವೆಲ್ ಮಾಡೋಣ. ಇದು ನಾರ್ಮಲ್ ಬಸ್ಸು ಅನ್ಸುತ್ತೆ ಮೋಸ್ಟ್ಲಿ ಪ್ರಾಬಬ್ಲಿ. ಹೌದು, ನಾರ್ಮಲ್ ಬಸ್ ಇದು. ಒಂಚೂರು ಬೇಗ ಬಂದ್ವಿ ಆ್ಯಕ್ಚುಲಿ. ಇನ್ನು ಟೈಮ್ 1:05, ನಮ್ದು 1:30ಗಿದೆ, ಬಟ್ ಸ್ಟಿಲ್ ಬಿಟ್ಟರು ಬೇಗನೆ ಮುಗಿಸ್ಕೊಂಡ್ ಬರ್ತಾರೆ. ಇವತ್ತು ಬಿಸಿಲು ಇಲ್ಲ, ಮಳೆ ಇಲ್ಲ, ಚಳಿ ಇಲ್ಲ, ಗಾಳಿ ಇಲ್ಲ, ಒಂಥರ ಮೋಡ ಕವಿದ ವಾತಾವರಣ. ಸೊ ಅದಕ್ಕೆ ಸ್ವಲ್ಪ ಇದಾಗ್ತಿದೆ ಗೈಸ್. ಒಬ್ಬಳೇ ಕೂತಿದ್ದೀನಿ ಸಿಂಗಲ್ ಸೀಟಲ್ಲಿ. ಆಕ್ಚುಲಿ ನಾನು ಮುಂದೆ ಕೂತಿದ್ದ ಈ ಸೀಟಲ್ಲಿ. ಒಬ್ಬರು ಯಾರೋ ನನ್ನ ಬೇಬಿ ಇದೆ ಬಿಡಿ ಅಂತ ಕೇಳಿದ್ರು. It's okay ಬಿಡೋಣ, ಏನಾಗುತ್ತೆ ಅಲ್ವಾ. ಇದು ಸಿಂಗಲ್ ಸೀಟೆ. ಎನಿವೇಸ್ ಬನ್ನಿ ನೋಡೋಣ. ಸ್ಟಾರ್ಟ್ ಆಯ್ತು, ಸ್ಟಾರ್ಟ್ ಆಯ್ತು ಗೈಸ್. ಮತ್ತೆ ಬಟರ್ಫ್ಲೈ ಪಾರ್ಕ್ ನೋಡೋದು ಈ ದಿನ. ಯಾವ ಬಟರ್ಫ್ಲೈ ಬಿಟ್ಟವ್ರ ನೋಡೋಣ. Let me see. ಜನ ನೋಡಿ, ಜನ ನೋಡಿ, ಚಿಟ್ಟೆ ವಾಹನ ಬಟರ್ಫ್ಲೈ ಪಾರ್ಕ್. ಬಟ್ ಇದು ಓಪನ್ ಇರ್ಬೇಕಿತ್ತು ಗೈಸ್, ಅದೇ ಬೇಜಾರು, ಓಪನ್ ಇಲ್ಲ. ಇದು ಹರ್ಬಿ ಓವರ್ ಅದೇನೋ ಇತ್ತು. Welcome to herbivore forest. ಏನೋ ಇದೆ ಗೈಸ್.
ಅಯ್ಯಪ್ಪ.
ಅಲ್ಲಿ ಕಾಣ್ತಿಲ್ವಾ? ಅಲ್ಲಿ ಮಲಗಿರ್ಲ್ವಾ? ಇಲ್ಲಿ ಬಂಡೆಗಳ ತರ ಮರದಿಂದೆ.
ಅಲ್ಲಿ ಸೈಡ್ ಮಲಗಿಲ್ವ ನೋಡಿ, ಲಾಗರ್ಗೆ ಏನೋ ಕಾಣ್ತಾನೆ ಇಲ್ಲ, ಹಿಂಗಾಗಿದೆ ನಮ್ ಲಾಗರು. ಆ ಛೇ ಛೇ ಛೇ. Hi missus,
ನೀವೊಂದ್ ನೀರ್ ತಗೊಳ್ಳಿ
ಸಫಾರಿಗೆ ಬಂದಿದ್ದೀವಿ ಫಸ್ಟ್ ಟೈಮ್ ನಾವು ನಮ್ಮ ಮಿಸ್ಸಸ್ಸು. ತುಂಬ ಎಕ್ಸೈಟಿಂಗ್ ಆಗಿದೆ. ಆಲ್ thanks to my ಮಾವ, ನಮ್ಮ ಕರ್ಕೊಂಡ್ ಬಂದಿದ್ದಾರೆ ಇಲ್ಲಿಗೆ.
ಗೈಸ್. ವಾಪಸ್ ಮತ್ತೆ ಇದೆ ಜಿಂಕೆ ನೋಡಂಗಾಯ್ತು ನನ್ಗೆ. ಓ, ಸೆಕ್ಯೂರಿಟಿ CCTV ಬೇರೆ ಹಾಕೋರೆ. ಓ ಮೈ ಗಾಡ್, ಎಷ್ಟು ದೊಡ್ಡ. ಇದ್ ನೋಡಿ, ಆನೆ ತರ ಐತೆ. ಇದು AC bus. ಸ್ವಲ್ಪ ಫಾಗ್ ಬೇರೆ ಆಗ್ತಾ ಇದೆ ಗೈಸ್ ಇಲ್ಲಿ. ಅದು ನಾರ್ಮಲ್ ಬಸ್ಸು, ಅಂದ್ರೆ ನಾನ್ AC bus. ಇದು AC bus. ಅದು ಏನ್ ಡಿಫ್ರೆನ್ಸ್ ಎರಡಕ್ಕೂ ಅಂದ್ರೆ, ಲೈಕ್ ನಾರ್ಮಲ್ ಬಸ್ಸಲ್ಲಿ ಹಾಫ್ ಅನ್ ಅವರ್ ಇದೆ, AC ಬಸ್ಸಲ್ಲಿ ಆದ್ರೆ 1 ಅವರ್ ಇದೆ. ಇರ್ಲಿ ಬಿಡಿ, ನೋಡೋಣ ಅಂತ. ಇನ್ನೇನು 20 ರೂಪಾಯಿ ಜಾಸ್ತಿ ಅಲ್ವಾ ಅಂತ ಕೊಟ್ಟೆ ಗೈಸ್. ಒಂಥರ ಚೆನ್ನಾಗಿದೆ. ಒನ್ ಮೋರ್ ಎಗೆ. ಓ ಅದ್ ನೋಡಿ, ಹೆಂಗ್ ಗೊತ್ತಾಗ್ತಾ ಇದೆ ಹೋಗ್ಬೇಕು ಅಂತ. ಎಲಿಫೆಂಟ್ Finally elephant, elephant. ಇದೇ ತಲೆ ಮೇಲೆಲ್ಲ ಹಾಕೊಂಡ್ಬಿಟ್ಟಿದೆ.
ಅದಂಗೆ ಆಟ ಆಡ್ಕೊಂಡು ಆಟ ಆಡ್ಕೊಂಡು.
Elephant, hi, hello, hi, hi. ಪಾಪ ಗೈಸ್, ಇದು ಕಾಲು ಕಟ್ಟಕೋರು ಏನು ಮಾಡಕ್ಕಾಗಲ್ಲ. ಏನೋ ಕಟ್ತವ್ರೆ, ಏನೋ ಏನೋ ಕಟ್ತವ್ರೆ. ಯಾಕೋ ಪಾಪ ಸಾಕಾಗ್ಬಿಟ್ಟೈತೇನೋ ಇದಕ್ಕೆ. Sleeping, get up elephant. ನೀನ್ ನೋಡಕ್ ಬಂದಿದ್ದೀನಿ, ಎದ್ದೋಳು. ಎದ್ದೊಳ್ತಾನೆ ಇಲ್ಲಲ್ಲ ಇದು. ಫುಲ್ ಗೊರ್ಕೆ ಹೊಡಿತೈತೆ ಗೈಸ್. ನೋಡಿ ಗೈಸ್, ಎಷ್ಟು ಎಲಿಫೆಂಟು. ನನ್ನ ಡಯಟ್ ಎಲ್ಲ ಗಾನ್ ಗೈಸ್, ಗಾನ್. ಒಂದು ಚಾಕ್ಲೇಟ್ ತಿಂದಿದ್ದೀನಿ. ಸುಮ್ಮನೆ. ಕಡಿ ನೋಡಿ ಗೈಸ್, ಇಲ್ಲಿ ರೋಡ್ ಕ್ರಾಸ್ ಮಾಡ್ತೈತೆ. ಅಲ್ಲಿ ಅಲ್ಲಿ ಬಂತು, ಅಲ್ಲಿ ಅಲ್ಲಿ. ಫೋಟೋ ಹೊಡ್ಕೊ, ಫೋಟೋ ಹೊಡ್ಕೊ ಕರಡಿನ. ಇಲ್ಲಿ ಲೆಫ್ಟ್, ಅಲ್ಲಿ ನೋಡಪ್ಪ, ಲೆಫ್ಟ್ ಲೆಫ್ಟ್ ಅಂದ್ರೆ ರೈಟ್ ನೋಡ್ತಿದ್ದೀರಲ್ಲ. ಅಮ್ಮ.
ಬಾಲು ಬಾಲು.
ನಗದು ಇಲ್ಲೂ ಡೋರ್ ಓಪನ್ ಆಯ್ತು. ಮೈ ಗಾಡ್, ಇಷ್ಟೊಂದು ಹೈ ಸೆಕ್ಯೂರಿಟಿ ಇಲ್ಲಿ. ಅಯ್ಯಯ್ಯಪ್ಪ. ಹಾಯ್ ಹಾಯ್ ಬೋಲು, ಹಾಯ್.
ಓಹೋ, ಕರಿ ಬ್ಲ್ಯಾಕು.
ಓಹೋ, ಇಲ್ಲಿ ಐತೆ ನೋಡಿ.
ಅಲ್ಲಿ ಕೂತಿಲ್ವೇನ್ರಿ?
ಬ್ಲ್ಯಾಕ್ ಬ್ಲ್ಯಾಕ್ ಕಲರ್ ಅದು.
ಬ್ಲ್ಯಾಕ್ ಮತ್ತೆ ಮಾಮೂಲಿ ಕಲರ್. ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ನೋಡಿ ಗೈಸ್, ಇದು ಲೆಪಾರ್ಡ್ ಅದು. ಅಮ್ಮ, ಇಲ್ಲಿ ನೋಡು, ಬಂತು. ಹಾಯ್. ಬಂದ್ಬಿಡುತ್ತೆ ಹಾಯ್ ಅಂದ್ರೆ. ಹಾಯ್, ಬಾಯ್ಲಿ ಬಾಯ್ಲಿ.
ಗೈಸ್, ಎಷ್ಟೊಂದು ನೋಡಿದ್ವಿ ನಾವು. ಫಸ್ಟ್ ಟೈಮ್ ಇಲ್ಲಿಗೆ ಬಂದು ಯೂಸ್ಫುಲ್ ಆಯ್ತು ಇವತ್ತು. ಫೈನಲಿ ಎಷ್ಟು ಕೊಟ್ಟಿದ್ದಕ್ಕೂ 740 ರುಪೀಸ್ ಒಬ್ರಿಗೆ ಬಿತ್ತು. ನಾನು ಫೋಟೋ ವಿಡಿಯೋಗೆ ಕ್ಯಾಮ್ರಾಗೆಲ್ಲ ಅಲೋ ಕೊಟ್ಟಿದ್ದೀನಿ. ಇಲ್ಲ ಅಂದ್ರೆ ಅದಕ್ಕೆ ಮತ್ತೆ ಆಮೇಲೆ ಇಷ್ಟು ದೂರ ಬಂದು ನಾನು ವ್ಲಾಗ್ ಎಲ್ಲ ಮಾಡ್ತೀನಿ, ಫೋಟೋ ಎಲ್ಲ ತೆಕ್ಕೊಳಕ್ಕಾಗಲ್ಲ ಅಂದ್ರೆ ಹೆವಿ ಕಷ್ಟ ಅನ್ಸ್ಬಿಡುತ್ತೆ ನನಗೆ. ಸೊ ಆ ರೀಸನಿಂದ ನಾನೆಲ್ಲ ಫೋಟೋ ವಿಡಿಯೋಸ್ಗೆ ಸ್ಟಿಲ್ ಫೋಟೋಸು ಅದಕ್ಕೆ ಎಲ್ಲದಕ್ಕೂ ಅಲೋ ಕೊಟ್ಬಿಟ್ಟಿದ್ದೀನಿ. ಸೊ ಅಲೋಡ್ ಎವ್ರಿಥಿಂಗ್. ಮತ್ತೇನೋ ಸಿಕ್ಕಿದೆ ಅಲ್ಲಿ ಅನ್ಸುತ್ತೆ. ಬಸ್ ಸ್ಟಾಪ್ ಆಗಿದೆ ಅಂದ್ರೆ ಏನೋ ಇದೆ ಅಲ್ಲಿ. One more AC bus ನೋಡಿ. ಸಿಂಹ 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 ಸಿಂಹ. ಯಪ್ಪ ಗೈಸ್, ಯಪ್ಪ. ಏ, ಹೊಡ್ಕೊಳ್ಳಿ ಫೋಟೋ ಅದ್ರದ್ದು. ಇಲ್ಲೇ ಬನ್ನಿ ನೀವೇ. ಮಲ್ಕೊಂಬಿಡ್ತು. ಇದು ಇದೇನಾ ನಿಮ್ಮಲ್ಲೂ?
Lioness, lady lion.
lioness, Lady lion ಅಂತ ಇದು.
ದುಡ್ಡು ಬೇಕೇ ಸೋಗ್ಯಾ ದೇಖೋ.
ನನ್ನ ನೋಡ್ತಿದ್ಯಾ?
ನಿನ್ನ ನೋಡ್ತಿದ್ದೆ.
ನಾನೇನ್ ನೋಡ್ತೀಯಾ? ನನ್ನ ಬ್ಲಾಗಲ್ಲಿ ಬರ್ತೀಯಾ ನೀನು? ಇಲ್ಲಿ ಹಾಯ್ ಹಾಯ್. ನನ್ನೇ ನೋಡ್ತಾ ಇದ್ದೆ ನೋಡಿ guys. ಈ ಕಡೆನೇ ತಿರುಗ್ತಾ ಇದೆ, ಇಲ್ಲೇ ತಿರುಗ್ಬಿಡ್ತು.
ಹೋಗ್ಬಿಟ್ಟು
ಓಪನ್ ಮಾಡಿದ್ರು. ಓಪನ್ ಸೆನ್ಸರ್. ಇವ್ರ ಮನೇನೇನೋ ಮಾಡ್ತಾರೆ. ವಾಚ್ಮನ್ ಗೇಟ್ನ ಓಪನ್ ಮಾಡಿ ಇಟ್ಬಿಟ್ಟಿದ್ದಾರೆ, ಒಳ್ಳೇದಾಯ್ತು. ಅವ್ರಿಗೆ ಸೆಕ್ಯೂರಿಟಿ ಮಾಡ್ಕೊಂಡು ಇಲ್ಲಿ ಓಪನ್ ಮಾಡಿದ್ರು. ಓ, ಆ ಗೇಟ್ ಓಪನ್ ಮಾಡಿದ್ರೆ ಇನ್ನೊಬ್ರು ಸೆಕ್ಯೂರಿಟಿ ಬಂದ್ರು. ಇವ್ರು ಊಟ ಮಾಡ್ತಾವ್ರೆ ಇಲ್ಲಿ ಪಾಪ. ಯಪ್ಪ, ಏನ್ ಬಸ್ ಇದು ಬಂತು. ಬಾಯಿಲಿ ಬಾಯಿಲಿ
ಇಲ್ಲ, ನಿಮ್ ಕಡೆನೇ ಬರ್ತಿದೆ ಈ ಕಡೆ.
ಹೊಡೋಯ್ತು.
ಇಲ್ಲೊಂದು ಕೂತಿದ್ದು, ಇಲ್ಲಿ ಮಲಗಿದೆ ನೋಡಿ.
ట్రీ ಹತ್ತಕ್ ಹೋಗ್ತಾ ಇದೆ, ಹತ್ತಲ್ಲ. ఎక్సర్సైజ్ ఎక్సర్సైజ్ చేస్తున్నారు. అయ్యా.
ಹೆಂಗಿದೆ ನೋಡಿ. ಜಿಮ್ ಮಾಡೋದು ಬರಲ್ಲ.
ಎಷ್ಟು ಉದ್ದ ಇದೆ ಅಲ್ವಾ ಅದು?
ಇದೆ ನೋಡಿ ಗೈಸ್. ಹಾಯ್ ಲಯನ್, ಇಲ್ಲೋಡಿ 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 ಇಲ್ಲೋಡು ನೋಡಿ ಇಲ್ಲೋಡಿ ಇಲ್ಲೋಡಿ ಇಲ್ಲಿ.
ನೋಡಿ ಗೈಸ್, ಬಸ್ಸವ್ರು ಅರ್ಧ ಅರ್ಧ
ಆ ಬಸ್ನವ್ರು ಎಷ್ಟು ಹತ್ರ ತಗೊಂಡೋಗಿದ್ದಾರೆ ನೋಡು.
ಇವರು ಹಂಗೆ ತಗೊಂಡೋಗಿದ್ದಮ್ಮ. ನೋಡಿ ಅದ್ ಹೆಂಗಿದೆ. ಒಂದ್ ರೌಂಡ್ ಹೊಡ್ಕೊಂಡ್ ಬಂದ್ವಿ. ಆ ಬಸ್ ಅಲ್ಲೇ ಇದೆ ಇನ್ನು. ಬಾಯ್ ಬಾಯ್ ಲಯನ್. ನೋಡಿ ಅದ್ ಹೆಂಗಿದೆ. ಅಷ್ಟಾಗೋಯ್ತು ಲಯನ್. ನೋಡಿ ಕತೆ ಗೈಸ್. ನೋಡಿ ಇದು ಹೆಂಗ್ ಓಡಾಡ್ತೈತೆ. ಇದ್ ನೋಡಿ, ಇದು ಆಚೆ. ಏ ವಿಡಿಯೋ ಬಂತು ಬಂತು ಇಲ್ಲಿ. ಬೇಗ ಮಾಡ್ಕೊ ಮಾಡ್ಕೊ ಮಾಡ್ಕೊ. ಇಲ್ಲೇ ಬಂದ್ಬಿಡ್ತು ಗೈಸ್ ಇದು. ಹಾಯ್ ಹಾಯ್.
ಅರೆ ಬಾಪ್ರೆ, दांत दिखा रहा है.
ನನ್ನ ಹತ್ರ ಬರ್ಬೇಡ, ಅಲ್ಲೇ ಇರು ಅಲ್ಲೇ ಇರು. ಅಬ್ಬ ಗೈಸ್, ನನ್ನ ಹತ್ರನೇ ಬರ್ತಾ ಇದೆ ಇಲ್ಲೇ. ಅಬ್ಬ.
इतना सामने से गया दीदी.
ವೈಟ್ ಟೈಗರ್ ಅಲ್ಲಿ ಹೋಗ್ತೈತೆ.
जा व्हाइट टाइगर चल गया अपना रूम में.
ಓ ಶರ್ಟ್, ಕಮ್ ಕಮ್. ಆಲ್ಮೋಸ್ಟ್ ಮುಗೀತು ಅನ್ಸುತ್ತೆ ಪ್ರಾಬಬ್ಲಿ. ಎಸ್, ಮುಗೀತು, because 1 hour ಆಗೇ ಹೋಯ್ತು. ಸೊ ಆ ರೀಸನ್ ಇಂದ ಮುಗೀತು. Go back. 1 hour in 5 minutes ಇದೆ ಅಷ್ಟೇ, ಮುಗ್ದೋಗುತ್ತೆ.
ತುಂಬ ಜನ ಹೇಳ್ತಾರೆ ಬನ್ನೇರುಘಟ್ಟದಲ್ಲಿ ಏನಿದೆ ವೇಸ್ಟ್, ಏನಕ್ಕೆ ಹೋಗ್ತೀರಾ ಅಲ್ಲಿ ಅಂತ. ಬಟ್ ಇದನ್ನು ರಿಯಾಲಿಟಿ ತೋರಿಸ್ಬೇಕು ಅಂತಲೇ ಎಷ್ಟೊಂದು ಜನಕ್ಕೆ ಈ ವ್ಲಾಗ್ನ ಮಾಡಿದ್ದು ನಾನು. ಏನಿಲ್ಲ ಅಂತ ಹೇಳೋದಕ್ಕೆ ಆಗಲ್ಲ. ಅನಿಮಲ್ಸ್ನ ಅಟ್ಲೀಸ್ಟ್ ಸಾಕಿರೋ ಅನಿಮಲ್ಸ್ನಾದರೂ ನೋಡ್ಬೋದು ನಾವು. ಅದನ್ನು ಲೈಫಲ್ಲಿ ನೋಡೋಕ್ಕಾಗಿರೋದೇ ಇಲ್ಲ, because ಇದನ್ನೆಲ್ಲ ನಾವು ಫಸ್ಟ್ ಟೈಮ್ ವಿಟ್ನೆಸ್ ಮಾಡಿದ್ದು. ಈಗ ಬಂದು ಜಸ್ಟ್ 1 ಅವರ್ ಸಫಾರಿ ಮುಗೀತು ನಮ್ಮದು. AC bus ಆಗಿರೋದ್ರಿಂದ 1 hour. Normal non AC bus ತೊಗೊಂಡ್ರೆ ನಿಮಗೆ ಹಾಫ್ ಆನ್ ಅವರ್. ಸೊ next ನಾವು ಹೋಗೋದೇ ಬಟರ್ಫ್ಲೈ ಪಾರ್ಕ್ ಮತ್ತು ಝೂಗೆ. ಸೊ ಅದೆಲ್ಲ ನಿಮಗೆ ಇನ್ನೊಂದು ವ್ಲಾಗ್ ಪಾರ್ಟ್ 2 ಅಲ್ಲಿ ಬರುತ್ತೆ. ಸೊ ನೀವೆಲ್ಲರೂ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿರಿ. ಅಂಟಿಲ್ then ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಪ್ರೀತಿ ಸದಾ ಹೀಗೆ ಇರಲಿ, ನಿಮ್ಮ ಕನ್ನಡತಿನ ಸದಾ ಪ್ರೋತ್ಸಾಹಿಸಿ. ಅಂಟಿಲ್ the next video ನಿಮ್ಮೆಲ್ಲರಿಗೂ ಮತ್ತೆ ಸಿಗ್ತೀನಿ. Lots of love, bye.
Bus ಚೆನ್ನಾಗಿ ಕರ್ಕೊಂಡು ಹೋಗಿ, ಚೆನ್ನಾಗಿ ಕರ್ಕೊಂಬಂದ್ರು. Thank you. ಚೆನ್ನಾಗಿ ಕರ್ಕೊಂಡು ಹೋದ್ರು ಗೈಸ್.
ನೀವೇನಾದರೂ ಗೌರ್ಮೆಂಟ್ ಹಾಲಿಡೇಸ್ ಅಥವಾ ವೀಕ್ ಎಂಡ್ಸ್ ಪ್ಲ್ಯಾನ್ ಮಾಡ್ತಿದ್ದೀರಾ ಅಂದರೆ, ಸೊ ಬೆಟರ್ ಆಪ್ಷನ್ ಅಂದರೆ ನೀವೆಲ್ಲರೂ ಆನ್ಲೈನಲ್ಲಿ ಟಿಕೆಟ್ನ ಬುಕ್ ಮಾಡಿ, because ಅಲ್ಲಿ ತುಂಬಾ ಕ್ಯೂ ಸಿಸ್ಟಮ್ ಇರುತ್ತೆ. ಸೊ ನೀವು ನೋಡ್ಕೊಂಡು ಬನ್ನಿ, ನಿಮ್ಮ ಮಕ್ಕಳನ್ನಾಗಲಿ ಮನೆಯವ್ರನ್ನಾಗಲಿ ಎಲ್ಲರನ್ನೂ ಕರ್ಕೊಂಡೋಗಿ ಎಂಜಾಯ್ ಮಾಡಿ ನಮ್ಮ Bannerghatta National Park. ನೆಕ್ಸ್ಟ್ ಇರೋದೇ ಬಟರ್ಫ್ಲೈ ಪಾರ್ಕ್.